ಒಂದೊಂದು ಜಾಗೃತಿ ಜಾಥಾ ಮಾಡ್ತಾ ಇದ್ದೇವೆ. ಈ ವರ್ಷ ಗಿಡ ನೆಡುವ, ಸಸಿ ನೆಡುವ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಅದರ ಸ್ಲೋಗನ್ ಗೊತ್ತಿರಬೇಕು. ಈ ವರ್ಷ ಲಕ್ಷ ವೃಕ್ಷೋತ್ಸವದ ಸಂಕಲ್ಪ. ದೈವ ಸಾಕ್ಷಾತ್ಕಾರಕ್ಕೆ ದೈವ ಸಾಕ್ಷಾತ್ಕಾರಕ್ಕೆ ಲಕ್ಷ ದೀಪೋತ್ಸವ, ಪ್ರಕೃತಿ ಸಾಕ್ಷಾತ್ಕಾರಕ್ಕೆ ಲಕ್ಷ ವೃಕ್ಷೋತ್ಸವ. ದೇವರ ಪ್ರೀತಿ ಬರಬೇಕು ಅಂದ್ರೆ ದೀಪ ಹಚ್ಚೋದು, ನಿಸರ್ಗ ಪ್ರೀತಿ ಮಾಡಬೇಕು ಅಂದ್ರೆ ಗಿಡ ಹಚ್ಚಬೇಕು. ಗಿಡ ಬೆಳೆಸದೇ ಇದ್ರೆ ಬದುಕ ಇಲ್ಲ ಮನುಷ್ಯನಿಗೆ. ಒಬ್ಬ ನೂರು ಫೀಟ್ ಬೋರ್ ತೋಡ್ದ, ನೀರ ಸಿಗ್ಲಿಲ್ಲ. ಗಿಡದ ಕೆಳಗೆ ಬಂದು ಕುಂತು ನಿಟ್ಟುಸಿರು ಬಿಟ್ಟ. ಗಿಡ ಹೇಳ್ತು, ನೂರು ಫೀಟ್ ತೋಡಿದ್ರು ನಿನಗೆ ನೀರು ಸಿಗಲಿಲ್ಲ, ನೂರು ಫೀಟ್ ತೋಡೋ ಬದಲಿ ನನಗೆ ಮೂರ ಫೂಟ್ ತೋಡಿ ಹಚ್ಚಿದ್ರೆ ನಿನಗೆ ನೀರು ಕೊಡ್ತಿದ್ನೆಲ್ಲ, ಮಳಿ ಬರೆಸ್ತಿದ್ನೆಲ್ಲ ಅಂತ ಗಿಡ ಹೇಳ್ತದೆ ಮನುಷ್ಯ. ಈ ಈ ದೇಶದ ಸಂಪ್ರದಾಯದಲ್ಲಿ ಒಂದು ಪವಿತ್ರ ಹಬ್ಬ ಇದೆ. ಏನು ಹೇಳಿ? ರಕ್ಷಾಬಂಧನ. ನೀವೇನು ಮಾಡ್ತೀರ ಅವಾಗ? ತಂಗಿ ಅಣ್ಣನಿಗೆ ರಾಖಿ ಕಟ್ಟಿ ಅಂದ್ರೆ ಅಣ್ಣ ನನಗೆ ಜೋಪಾನ ಮಾಡ್ತಾನ, ನಂದು ಎಂಥದ್ದೇ ಕಷ್ಟದ ಸಂದರ್ಭ ಬರಲಿ ನನಗೆ ಜೋಪಾನ ಮಾಡ್ತಾನ ಅನ್ನೋ ಭರವಸೆ ತಂಗಿಗೆ. ಭಾಳ ವರ್ಷ ಮಾಡಿರಿ ಇಂಥ ಕಾರ್ಯಕ್ರಮ, ಅವು ದಾರಾನೂ ಹರಿದಾವ. ಇನ್ಮೇಲೊಂದು ಹೊಸ ಪ್ರಯೋಗ ಮಾಡ್ರಿ. ಎಲ್ಲಾದರೂ ಒಂದು ಗಿಡ ಮುರ್ಯಾಕ ಬಂದಿತ್ತು, ಅದಕ್ಕೊಂದಿಷ್ಟು ಬೇಲಿ ಇರಲಿಲ್ಲ, ಯಾರೂ ನೀರು ಹಾಕದೇ ಇದ್ರೆ ಬೆಳೆಯುವ ಗಿಡಕ್ಕೊಂದು ಬೇಲಿ ಹಚ್ಚಿ ನೀರು ಹಾಕಿ ವೃಕ್ಷಾಬಂಧನ ಮಾಡಬೇಕು. ಅದು ಜಾಗೃತಿ. ಒಂದು ರಕ್ಷಾಬಂಧನ, ಇದು ವೃಕ್ಷಾಬಂಧನ ಮಾಡಬೇಕು. ಗಿಡ ಬೆಳೀತಾ.
ಇದು ನೀವೆಲ್ಲ ಈಗ ಎ ಸಿ ಹಚ್ಕೊಂತಾರಿಲ್ಲ ಮನ್ಯಾಗ, ಅದಕ್ಕೇನಂತಾರ? Air condition. ನೀವು ಮನ್ಯಾಗ ಎ ಸಿ ಕುಂದರ್ಸೋದು ಬರೇ ಕಂಡೀಷನ್ಡ್ ಏರ್ ಬರ್ತೈತಿ. ಗಿಡ ಹಚ್ಚಿ ಬಿಟ್ರೆ ಅದು ಬಡವರ ಎ ಸಿ, ಅನ್ಕಂಡೀಷನ್ಡ್ ಏರ್ ನಿಮ್ಗೆ ಎಷ್ಟು ಬೇಕಷ್ಟು ಕೊಡ್ತೈತೆ ಅದು. ಬಡವರ ಎ ಸಿದು ಅಲ್ಲೇನು ಅಷ್ಟು ಪಾಯಿಂಟ್ ಇಡ್ಬೇಕು ಇಷ್ಟು ಪಾಯಿಂಟ್ ಇಡ್ಬೇಕಂತ ಏನಿಲ್ಲ. ಇಲ್ಲೊಬ್ಬರು ಪುಣ್ಯಾತ್ಮ ಬಂದಿದ್ದಾರೆ. ಅವರ ಹೆಸರು ಗೋಳಪ್ಪ ಭಟ್ರಳ್ಳಿ ಅಂತ ಹೇಳಿ. ಅವ್ರು ಏನ್ ಮಾಡಿದಾರೆ ಅಂದ್ರೆ, ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಜಮೀನಿತ್ತೊಂದು ನೂರ ಇಪ್ಪತ್ತೈದು ಎಕರೆ. ಆ ಸರ್ಕಾರಿ ಜಮೀನಿನಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು ಅವರು. ನೂರ ಇಪ್ಪತ್ತೊಂದು ಎಕರೆಯಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು. ಆಶ್ಚರ್ಯ ಅಂದ್ರೆ ಇಪ್ಪತ್ತೊಂದು ವರ್ಷ ಸರ್ಕಾರ ಅವರಿಗೆ ಪಗಾರನ ಕೊಟ್ಟಿಲ್ಲ, ಆದರೂ ಗಿಡ ಬೆಳೆಸೋದು ಬಿಟ್ಟಿಲ್ಲ ಅಂತ. ಈಗ ನಾಲ್ಕೈದು ವರ್ಷದಿಂದ ಸರ್ಕಾರ ಅವರಿಗೆ ಪಗಾರ ಕೊಟ್ಟಿದೆ. ಆಮೇಲೆ ಒಂದ್ಸಲ ಆ ಕಾಡಿನೊಳಗ ಕಾಡು ಹಂದಿಗಳು ಬಂದು ಅವನಿಗೆ ದಾಳಿ ಮಾಡುದು. ಅವರಿಗೆ ದಾವಣಗೆರೆ ಆಸ್ಪತ್ರೆ ಕರ್ಕೊಂಡು ಹೋದ್ರಂತ. ಆರಾಮಾದ್ಮೇಲೆ ಆತ ಸೀದಾ ಮನೆಗೆ ಹೋಗ್ಲಿಲ್ಲ, ಹೋಗಿದ್ದು ತಾನೆಲ್ಲಿ ಗಿಡ ಹಚ್ಚಿದ ಕಾಡಿಗೆ ಹೋಗಿದ್ದ ಮನುಷ್ಯ ಆತ. ನಾವು ಉತ್ತರ ಭಾರತದಲ್ಲಿ ಒಂದು ಹೆಸರಿದೆ, ನೀವೆಲ್ಲ ಈ ಹೆಸರು ಕೇಳಿರ್ಬೇಕು, ಸುಂದರ್ಲಾಲ್ ಬಹುಗುಣ ಅಂತ ಹೇಳಿ. ಸುಂದರ್ಲಾಲ್ ಬಹುಗುಣ ಅವರು ಒಂದು ಅಪ್ಪಿಕೋ ಚಳವಳಿ ಅಂತ ಮಾಡಿದ್ರು. ಯಾರಾದರೂ ಗಿಡ ಕಡಿಲಿಕ್ಕೆ ಬಂದ್ರೆ ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು, ಅವರು ಚಿಪ್ಕೋ ಚಳವಳಿ ಅಂತಿದ್ರು, ಅದಕ್ಕೆ ಕನ್ನಡದೊಳಗೆ ಅಪ್ಪಿಕೋ ಚಳವಳಿ ಅಂತಾರೆ. ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು. ಅಂಥದ್ದೇ ಒಂದು ಯಶಸ್ವಿ ಪ್ರಯೋಗ ಮಾಡಿ ಗೂಳಪ್ಪನವ್ರೇನು ಎಲ್ಲಿ ಗಿಡ ಬೆಳೆಸಿದ್ರಲ್ಲ ಅಲ್ಲಿ ಜನ ಗಿಡ ಕಡಿಲಿಕ್ಕೆ ಬಂದ್ರೆ ಗಿಡಕ್ಕೆ ಹೋಗಿ ಅಪ್ಪಿಕೊಂಡು, ಗಿಡ ಕಡಿಬೇಕಾದ್ರೆ ಮೊದಲು ನನಗೆ ಕಡೀರಿ, ಆಮೇಲೆ ಗಿಡ ಕಡಿವಿರಂತ ಅಪ್ಪಿಕೋ ಚಳವಳಿ ಮಾಡಿದವರು ಭಟ್ರಳ್ಳಿ ಗೂಳಪ್ಪನವರು. ಸೊ ಅಂಥವ್ರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ನಾವು ಸಹಿತ ಇಂಥ ಪುಟ್ಟ ಪುಟ್ಟ ಸಂಕಲ್ಪಗಳನ್ನು ಮಾಡ್ಬೇಕು. ಇವು ವೆಡ್ಡಿಂಗ್ ಆನಿವರ್ಸರಿ, ಬರ್ತ್ಡೇ ಇವೆಲ್ಲ ಮಾಡ್ತಿರಲ್ಲ ನೀವು, ಅವು ಏನು ಹಚ್ಚಿದ ದೀಪ ಆರಿಸಿ ಎಂದು ಹುಟ್ಟು ಹಬ್ಬ ಮಾಡಬೇಡ್ರಿ. ಒಂದು ಗಿಡ ಹಚ್ಚಿ ಹುಟ್ಟು ಹಬ್ಬ ಮಾಡ್ರಿ, ನಿಸರ್ಗ ಸಂತೋಷ ಪಡ್ತದೆ.
ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೀವೇನು ನೋಡ್ರಿ, ನೀವೊಂದು ಏನಾರ ಗಿಫ್ಟ್ ಕೊಡ್ತೀರಾ, ನೀವು ಯಾವಾಗ ಕೊಟ್ಟಿರ್ತೀರಿ, ನೀವು ಮಂದಿ ನಿಮಗೆ ಒಯ್ದು ಕೊಟ್ಟಿದ್ದ ಸೀರೆ ಅವ್ರಿಗೆ ಕೊಟ್ಟಿರ್ತೀರಿ, ಅವರು ಅದನ್ನ ತೆಗೆದಿಟ್ಟಿರ್ತಾರೆ, ಮತ್ತೆ ಇನ್ನೊಬ್ರು ತಂದು ನಿಮಗೆ ಕೊಡ್ತಾರೆ. ಬರೀ ಇದ ನಡಿತೈತಿ. ಈ ಮೋಸ ಮಾಡೋ ಉದ್ಯೋಗದಕ್ಕಿಂತ ನಿಸರ್ಗಕ್ಕೆ ನೆರವಾಗುವಂಥ, ಅನುಕೂಲ ಆಗುವಂಥ ಒಂದು ಒಳ್ಳೆ ಕೆಲಸ ಅಂದ್ರೆ ಗಿಡ ಹಚ್ಚೋ ಕೆಲಸ ಮಾಡಿಬಿಟ್ರೆ ಅಷ್ಟು ಅದ್ಭುತ ಆಗ್ತದೆ ನೋಡಿ. ಅದಕ್ಕಂಥ ಒಂದು ಅದ್ಭುತ ಕೆಲಸ ಮಾಡಿದ ಒಬ್ಬ ವ್ಯಕ್ತಿ ನಮ್ಮ ಮಧ್ಯದಲ್ಲಿದ್ದಾನೆ. ಅವರಿಗೆ ಪರಮ ಪೂಜ್ಯರು ಸನ್ಮಾನಿಸ್ಬೇಕು. ಅವರ ಆದರ್ಶ ನಮಗೆಲ್ಲ ಆಗಲಿ ಅಂತ ನಾವೆಲ್ಲ ಆಶಿಸೋಣ. ನಾ ಧೈರ್ಯವಂತ. ಅವಾಗ ಹೆಂಡತಿ ಅಂದ್ಲು, ನೀವು ಹೆಂಗೆ ಧೈರ್ಯವಂತರಾದ್ರಿ? ನೀವು ನೋಡ್ರಿ, ಫಸ್ಟ್ ನನಗೆ ನೋಡಾಕ್ ಬಂದಿದ್ರಿ ಇಪ್ಪತ್ತು ಮಂದಿ ಬಂದಿರ ಅವತ್ತು ನನ್ನ ಮನೆಗೆ. ಮತ್ತು ಎಂಗೇಜ್ಮೆಂಟಿಗೆ ಬಂದಾಗ ನೂರು ಮಂದಿ ಕರ್ಕೊಂಬಂದ್ರಿ, ಮದುವೆಗೆ ಎರಡು ಸಾವಿರ ಮಂದಿ ಕರ್ಕೊಂಬಂದು ನೀವು ಧೈರ್ಯವಂತರು. ಲಗ್ನ ಆದ್ಮೇಲೆ ನಿಮ್ಮ ಮನೆಗೆ ನಾವು ಒಬ್ಬಕ್ಕಿನೇ ಬಂದಿ, ನಾ ಧೈರ್ಯವಂತ. ಒಟ್ಟು ನಿಮಗೆ ಎಂಥ ಹೈ ಡೋಸ್ ಕೊಟ್ಕೊಂತಿರ್ಬೇಕು, ಒಟ್ಟು ಸಣ್ಣ ಸಣ್ಣ ಡೋಸ್ ನಡೆಯೋದಿಲ್ಲ ನಿಮಗೆ. ಮಹಿಳೆಯರು ಸಹಿತ ಅಷ್ಟು ಸಶಕ್ತರಿದ್ದಾರೆ. ಅಲ್ಲೊಬ್ಬರು ಕುಳಿತಿದಾರಲ್ಲ, ಅವ್ರ ಹೆಸರು ನಂದಿತಾ ನಾಗನಗೌಡರ್. ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಅವರು ಆರ್ಮಿ ಬಿಟ್ಟರೆ ಮೌಂಟ್ ಎವರೆಸ್ಟ್ ಹತ್ತಿದ ಕರ್ನಾಟಕದ ಪ್ರಪ್ರಥಮ ಮಹಿಳೆ. ಹೆಣ್ಮಗಳು ಮೌಂಟ್ ಎವರೆಸ್ಟ್ ಹತ್ಯಾಳ. ಅದೇನು ಎರಡು ಮೂರು ಫೀಟ್ ಅಲ್ಲ, ಎಂಟು ಸಾವಿರ ಮೀಟ್ರ್ ಐತದ. ಇನ್ನೂ ಏಸ್ ಮಂದಿ ನಮ್ಮ ಮನೆ ಮ್ಯಾಳಿಗೆನ ಹತ್ತಿಲ್ಲ ನಾವು. ಬರೇ ಮಂದಿ ಮ್ಯಾಳಿಗೆ ನಿಂಬೆ ನಿಂಬೆ ಹಣ್ಣು ಹೋಗ್ಯದ ಅಂತ ಕಲ್ತೀವಿ ಅದು ಅಷ್ಟೇ. ಆಕಿ ಬರೇ ಮೌಂಟ್ ಎವರೆಸ್ಟ್ ಅಷ್ಟೇ ಅಲ್ಲ, ಆಸ್ಟ್ರೇಲಿಯಾದ ಮೌಂಟ್ ಕರ್ಸ್ಟೇಂಜ್ ಪಿರಾಮಿಡ್, ಆಫ್ರಿಕಾದ ಮೌಂಟ್ ಕಿಲಿಮಂಜೆರೋ, ಯುರೋಪ್ನ ಮೌಂಟ್ ಎಲ್ಬ್ರಸ್, ಅಂಟಾರ್ಟಿಕಾದ ವಿನ್ಸನ್ ಮ್ಯಾಸಿಫ್, ಉತ್ತರ ಅಮೇರಿಕಾದ ಮೌಂಟ್ ಮ್ಯಾಕಿನ್ಲಿ, ಈ ಎಲ್ಲ ಪರ್ವತಗಳನ್ನು ಹತ್ತಿಳಿದಿದ್ದಾಳೆ.
ಅಂದ್ರೆ ಒಬ್ಬ ಮನುಷ್ಯನಿಗೆ ಸಂಕಲ್ಪ ಬಹಳ ಮುಖ್ಯ, ಸಾಹಸ ಬಹಳ ಮುಖ್ಯ. ಅಂಥ ಒಂದು ಪುಟ್ಟ ಹೆಜ್ಜೆ ಜೀವನದಲ್ಲಿ ಬಹಳ ದೊಡ್ಡ ಯಶಸ್ಸು ಕಾಣುತ್ತದೆ. ಬುದ್ಧ ನೋಡ್ರಿ, ಅವರು ಅಲ್ಲಿ ಹೋಗಿ ತ್ರಿವರ್ಣ ಧ್ವಜ ಹಾರಿಸ್ಯಾರ. ನೀವು ಬರೇ ಮನ್ಯಾಗ ಅದ ಹೆಗಲ ಮೇಲಿನ ಟಾವೆಲ್ ಹಾರಿಸೋದಾಗ ಚಿಂತನೆ. ಒಂದು ಪುಟ್ಟ ಹೆಜ್ಜೆ, ಬುದ್ಧ ಇಟ್ಟ ಒಂದು ಪುಟ್ಟ ಹೆಜ್ಜೆ ಈ ವಿಶ್ವದಲ್ಲಿ ಶಾಂತಿಯನ್ನೇ ತಂತು. ಬಸವ ಇಟ್ಟ ಒಂದು ಪುಟ್ಟ ಹೆಜ್ಜೆ ವಿಶ್ವ ಕಲ್ಯಾಣವನ್ನೇ ನಿರ್ಮಾಣ ಮಾಡಿತು. ಗಾಂಧಿ ಇಟ್ಟ ಒಂದು ಪುಟ್ಟ ಹೆಜ್ಜೆ ಸ್ವಾತಂತ್ರ್ಯವನ್ನೇ ತಂದುಕೊಟ್ಟಿತು. ಹಾಗೆ ನಾವು ಸತ್ಸಂಕಲ್ಪದಿಂದ ಇಡುವ ಒಂದು ಪುಟ್ಟ ಹೆಜ್ಜೆ ಅದು ಬದುಕಿನಲ್ಲಿ ಬಹುದೊಡ್ಡ ಪರಿವರ್ತನೆ ತರ್ತದೆ ಅನ್ನೋದಕ್ಕೆ ನಂದಿತಾ ನಾಡಗೌಡರವರು ಸಾಕ್ಷಿ. ಅವರಿಗೆ ದೇವರು ಇನ್ನೂ ಶಕ್ತಿಯನ್ನು ಕೊಡಲಿ, ನೂರಾರು ಯುವಕರಿಗೆ ಅವರು ಮಾರ್ಗದರ್ಶಕರಾಗಲಿ, ಅವರು ರೋಲ್ ಮಾಡೆಲ್ಗಳಾಗಲಿ ಅಂತ ಆಶಿಸಿ ಪೂಜ್ಯರವರಿಗೆ ಎಲ್ಲಿ ಹೀರೋಗಳಾಗಬೇಕು ಮನುಷ್ಯ. ಇಲ್ಲೆಲ್ಲ ಕುಳಿತ ಸಾಧಕರು, ನಿಮ್ಮ ರವಿ ಡಿ ಚನ್ನಣ್ಣವರು, ಅವರೆಲ್ಲ ರಿಯಲ್ ಹೀರೋಗಳವರು. ಇವರು ರೀಲ್ ಹೀರೋಗಳು ಸುಮ್ಮನೆ ಡಬ್ ಮಾಡಿ ಹೊಡಿಲಾರ್ದ ಹೊಡೆದು ಉಳ್ದಂಗೆ ತೋರಿಸ್ತಾರ ಅವ್ರು. ಆದ್ರೆ ರಿಯಲ್ ಹೀರೋಗಳಾಗಲ್ಲ, ಮಂದಿ ಜೊತೆ ಹೊಡೆದಾಡೋದಲ್ಲ, ತನ್ನೊಳಗಿನ ವೈರಿಗಳೊಂದಿಗೆ ಹೊಡೆದಾಡಿ ಗೆದ್ದಂಥವ್ರು ರಿಯಲ್ ಹೀರೋಗಳಾಗ್ತಾರೆ. ಆಮೇಲೆ ಇಷ್ಟು ಜನ ಕುಂತ ಹುಡುಗರು, ನೀವೇನು ಕೇಕೆ ಸಿಳ್ಳೆ ಹೊಡಿತೀರಲ್ಲ, ನಿಮ್ಮ ಕೇಕೆ ಮತ್ತು ಸಿಳ್ಳೆಗೆ ಬರೇ ಗುಡ್ಡದಾಗ ಇಷ್ಟು ಹೊಡೆದು ಹೋದ್ರೆ ಅದಕ್ಕೆ ಬೆಲೆ ಇಲ್ಲ. ಯಾವಾಗ ನಿಮ್ಮೊಳಗೊಬ್ಬ ರವಿ ಡಿ ಚನ್ನಣ್ಣ ಜಾಗೃತ ಆಗ್ತಾನಲ್ಲ, ಅವಾಗ ಅದಕ್ಕೊಂದು ಬೆಲೆ ಇರ್ತದೆ. ಇರದೇ ಇದ್ರೆ ಅದೊಂದು ವೇಸ್ಟ್ ಸಿಳ್ಳೆ ಅದು ಅಷ್ಟೆ. ಏನು ಕಪ್ಪ ಇದು ತಿಂದು ಚಹಾ ಕುಡಿದು ಅದು ಕಪ್ಪ ಕೆಳಗೆ ಹೋಗೋದು ಹೋಗ್ತಾರಲ್ಲ, ಹಾಗೆ ನಿಮ್ಮ ಸಿಳ್ಳೆಗೆ ಬೆಲೆ ಇರುವುದಿಲ್ಲ, ನಿಮ್ಮ ಕೂಗಾಟಕ್ಕೆ ಬೆಲೆ ಇರುವುದಿಲ್ಲ. ಒಬ್ಬ ರವಿ ಡಿ ಚನ್ನಣ್ಣ ಯಾವಾಗ ನಿಮ್ಮೊಳಗೆ ಜಾಗೃತ ಆಗ್ತಾನೆ, ಅದಕ್ಕೆ ಬಹಳಷ್ಟು ಬೆಲೆ ಬರುತ್ತದೆ, ನಿಮಗೂ ಬೆಲೆ ಬರುತ್ತದೆ. ನಾನು ಬಯಸುವುದಿಷ್ಟೇ, ನಾವು ಒಬ್ಬ ರವಿ ಡಿ ಚನ್ನಣ್ಣನವ್ರು ಕರ್ಕೊಂಬಂದಿದ್ದು ಭಾಷಣ ಮಾಡಿಸ್ಬೇಕಂತಿಲ್ಲ, ಸಾವಿರಾರು ಡಿ ಚನ್ನಣ್ಣವ್ರು ನಿರ್ಮಾಣ ಆಗ್ಬೇಕನ್ನೋದು ನಮ್ಮ ಕನಸು. ಅದಕ್ಕಾಗಿ ಅವರು ಬಂದಿದ್ದಾರೆ, ಅವರು ಮಾರ್ಗದರ್ಶನ ಮಾಡ್ತಾರೆ. ಮುಂದಿನ ಕಾರ್ಯಕ್ರಮ ನಮ್ಮ ದೇವ್ರು ನಡೆಸ್ಕೊತಾರೆ. ಇಲ್ಲಿ ಬರ್ತಾರೆ. ಈಗ ಮೊದಲೇ ಚಪ್ಪಾಳೆ ಹೊಡೆದವ್ರನ್ನ ಕರಿತಿರೋ ಏನು ಹೇಳದ ಮೇಲೆ ಹೊಡಿತಿರೋ?
ಇಲ್ಲ, ನಾನು ಯಾವಾಗ ಒಮ್ಮೆ I A S try ಮಾಡಿದ್ದೆ, ಮೈ ಮೇಲೆ ಇದೊಂದು ಭಗವ ಹಾಕಿದ್ರಲ್ಲ, ಆಮೇಲೆ ಬಿಟ್ಟೆ ನಾನು. ಇವತ್ತೊಂದು ಸಂಕಲ್ಪ ಮಾಡಿದೆ ನಾನು, ಏನಂದರೆ ನಮ್ಮಲ್ಲಿ ನೂರಾರು ಯುವಕರು ಕೆ ಎ ಎಸ್ ಆಗಬೇಕು, I A S ಆಗ್ಬೇಕಂತ ಕನಸುಗಳನ್ನು ಕಾಣ್ತಾರೆ. ಆದರೆ ಬಡತನ ಇದೆ. ಇವತ್ತು ಧಾರವಾಡದಂಥ ಊರಿಗೆ ಹೋದರೆ ಅವ್ರು ಪ್ರತಿ ತಿಂಗಳ ಊಟಕ್ಕೆ ಮೂರ್ನಾಲ್ಕು ಸಾವಿರ ಕಟ್ಟಬೇಕು, ರೂಮ್ ಬಾಡಿಗೆ ಎರಡು ಸಾವಿರ ಕಟ್ಟಬೇಕು, ಲೈಬ್ರರಿ ಫೀಸ್ ಕಟ್ಟಬೇಕು, ಸುಮಾರು ತಿಂಗಳಿಗೆ ಎಂಟತ್ತು ಸಾವಿರ ರೂಪಾಯಿ ಕಟ್ಟಲಿಕ್ಕೆ ಆಗೋದಿಲ್ಲ. ಅಂಥ ಮಕ್ಕಳು ನಮ್ಮ ಭಾಗದ ಮಕ್ಕಳಿನ ಮೇಲೆ ಎಲ್ಲೇ ಕೋಚಿಂಗ್ ತಗೊಂಬರಲಿ, ಅವ್ರು ಓದಲಿಕ್ಕೆ ಧಾರವಾಡಕ್ಕೆ ಬೆಂಗಳೂರಿಗೆ ಹೋಗೋದು ಬೇಕಾಗಿಲ್ಲ. ಒಂದು ಸುಸಜ್ಜಿತವಾದಂಥ ಅವರಿಗೆ ಡಿಜಿಟಲ್ ನೂರಾರು ಬು ಸಾವಿರಾರು ಬುಕ್ಸು ಎಲ್ಲ ಫೆಸಿಲಿಟಿ ಇರುವಂಥ, ದಿನದ ಇಪ್ಪತ್ನಾಲ್ಕು ಗಂಟೆ ತೆರೆಯುವಂಥ ಒಂದು ಉಚಿತ ಲೈಬ್ರರಿ ಮಕ್ಕಳಿಗೆ ಮಾಡ್ತಾರೆ. ಅದು ಬಹುಶಃ ಅಜ್ಜರ ಪುಣ್ಯಾರಾಧನೆ ದಿವಸ ಶುರು ಆದರೂ ಆಗ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ. ಒಟ್ಟಾರೆಯಾಗಿ ನಮ್ಮ ಭಾಗದ ಮಕ್ಕಳಿಗೆ ಅವರು ಇಪ್ಪತ್ನಾಲ್ಕು ತಾಸು ಕುಂತು ಓದಿದ್ರೆ ಸಾಕು. ಅವ್ರ ಕೈಯಾಗಿನ ಮೊಬೈಲ್ ಕೆಳಗಿದ್ದು ಪುಸ್ತಕ ಹಿಡ್ಕೊಂಡು ಬಿಟ್ರೆ ನಾ I A S ಆದಂಗೆ ಅಷ್ಟೆ. ಸೊ ಇವತ್ತು ಈ ಎಲ್ಲ ಮಕ್ಕಳು ಇಲ್ಲಿ ವೇದಿಕೆಗೆ ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕ ಅಭಿಮಾನ ಅವರಿಗಿರಲಿ ಮತ್ತು ಅವರಿಂದ ತಾವೆಲ್ಲ ಮಕ್ಕಳು ಕುಂತಿದ್ದಾರೆ, ಯುವಕರು ಬಹಳಷ್ಟು ಜನ ಬಂದಿದ್ದಾರೆ, ನೀವೆಲ್ಲ ಸ್ಫೂರ್ತಿ ತಗೋಬೇಕು. ಇನ್ನೊಂದು ಸಂತೋಷದ ಸಂಗತಿ ಏನಂದರೆ, ಇದರಲ್ಲಿ ಎಷ್ಟು ಜನ ರವಿ ಡಿ ಚನ್ನಣ್ಣವ್ರನ್ನ ರೋಲ್ ಮಾಡೆಲ್ ಅಂತ ತಿಳ್ಕೊಂಡಿದ್ರು, ಅಂಥವರಿಂದ ಅವರಿಗೆ ಸನ್ಮಾನ ಆಗಬೇಕು ಅಂತ ನಮ್ಮೆಲ್ಲರ ಆಸೆ.